ಬಟ್ ಟ್ರೈ ಮಾಡಿದ್ರೆ ನನಗೆ ಈ ರೇಂಜಿಗೆ ಒಂದು ಡೋಸ್ ಕೊಡುತ್ತೆ ಅಂತ ಸೀರಿಯಸ್ ಆಗಿ ನಂಗೆ ಗೊತ್ತಿರಲಿಲ್ಲ. ಸೀರಿಯಸ್ ಆಗು ನಾನು ಇನ್ಮೇಲೆ ಕ್ರ್ಯಾಬ್ ವಿಷಯಕ್ಕೆ ಹೋಗೋದಿಲ್ಲ, ನನ್ನ ಲೈಫಲ್ಲಿ ನಾನು ಅದನ್ನು ಮುಟ್ಟಲ್ಲ ಇನ್ಮೇಲೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಕ್ತಿ ಮಾತಾಡ್ತಾ ಇರೋದು. ಸೊ ಏನಪ್ಪ ಕವರ್ ಇಟ್ಕೊಂಡು ಹೊಸ ಗೆಟಪಲ್ಲಿ ಬಂದ್ಬಿಟ್ಟಿದ್ದೀನಿ ಅಂತ ನೋಡಬೇಡಿ. ಸಿಕ್ಕಾಪಟ್ಟೆ ಮಳೆ ಬರೋ ಕಾರಣದಿಂದ ಈ ಒಂದು ಗೆಟಪ್ದಲ್ಲಿ ನಾನು ಇರಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವತ್ತು ಏನಪ್ಪ ಸೀನ್ ಅನ್ನೋದಾದ್ರೆ, ಇವತ್ತು ನಾನು ಅಡುಗೆ ಮಾಡ್ತಿರೋದು ನಮ್ಮ ಮನೆಯಲ್ಲಿ. ಸೊ ಅದಕ್ಕೆ ಬನ್ನಿ ಒಂದು ಲೈಫ್ ಸ್ಟೈಲ್ ವ್ಲಾಗ್ಸ್ನ ತೋರಿಸ್ತೀನಿ. ಇವತ್ತು ನಾನು ಈ ಕವರ್ ಏನಕ್ಕಪ್ಪ ತೊಗೊಂಡು ಬಂದಿದ್ದೀನಿ ಅನ್ನೋದಾದರೆ, ಹೂವು ಕಿತ್ಕೊಂಬರ್ಬೇಕು, ಇನ್ನು ದೇವ್ರ ಪೂಜೆ ಆಗಿಲ್ಲ. ಸೊ ಆ ಕಾರಣದಿಂದ ಹೂವು ಕಿತ್ಕೊಂಬರಕ್ಕಂತ ಈಗ ಹೋಗ್ಬೇಕು ಮನೆ ಮುಂದೆನೆ. ಬಟ್ ಗಾಯ್ಸ್ ಲಿಟ್ರಲಿ ಸಖತ್ ಮಳೆ ಬರ್ತಿದೆ ಮಾತ್ರ ನಮ್ಮೂರಲ್ಲಿ. ಯಪ್ಪ ದೇವ್ರೇ, ಹೇಳಕ್ಕಾಯ್ತಲ್ಲ ಅಷ್ಟು ಮಳೆ ಬರ್ತಿದೆ. ಈ ಗ್ಯಾಪಲ್ಲಿ ನಾನು ಹೂವು ಸಹ ಕಿತ್ಕೊಂಡು ಹೋಗ್ಬೇಕು ದೇವ್ರ ಪೂಜೆ ಮಾಡೋದಕ್ಕೆ. ಅಯ್ಯೋ ಹೂವನೇ ಕಾಣ್ತಿಲ್ಲ. ಅಮ್ಮ. ಇಲ್ಲಿ ಒಂದು next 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 ಗಡಿ ಬಿಡಿಲಿ ಕಾಣಿಸೋದಿಲ್ಲ ಗೈಸ್ ನಿಜವಾಗ್ಲೂ. ನಮ್ಮಮ್ಮ ಯಾವಾಗ್ಲೂ ಹೋಗಿತಾ ಇರ್ತಾರೆ, ಕಣ್ಣು ಮುಂದೆನೇ ಇಟ್ರು ಕಾಣಲ್ಲ ನಿಂಗೆ ಅಂತ. ಅಂತಮ್ಮ ಕಾಣಿಸೋ ಅಂತಮ್ಮ, ಒಂದೇ ಒಂದು ಹೂವನ. ಅಮ್ಮ ಸಿಕ್ಕಾಪಟ್ಟೆ ಸೊಳ್ಳೆ ಗೈಸ್ ಇಲ್ಲಿ. ಏನೋ ನನ್ನ ಕಣ್ಣಿಗೊಂತಲ್ಲೇ ಒಂದೇ ಬಿದ್ದಿದ್ದು. ಸೊ ಈಗ ಇಲ್ಲಿ ಒಂದು ಸಣ್ಣ ಪುಟ್ಟಡಿ ಸಣ್ಣ ಪುಟ್ಟಡಿ ಹೂವು ತಗೊಬಂದಿದೆ. ಐದಿನ ಅದು ಒಬ್ಬ ಆಗದೀನಿ. ಅಮ್ಮ ಸಿಕ್ಕಾಪಟ್ಟೆ ಮಳೆ ಗೈಸ್. ಬಟ್ ಏನೋ ಒಂದು ಗೊತ್ತಿಲ್ಲ, ನಮ್ಮೂರಲ್ಲಿ ಮಳೆ ಬಂತು ಅಂದರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಒಂದು ಸ್ವಲ್ಪ ಬೇಜಾರು ಆಗುತ್ತೆ. ಯಾಕಂತಂದರೆ ಬೇಜಾರು ಏನಪ್ಪ ಅನ್ನೋದಾದರೆ, ನಾವು ಅನ್ಕೊಂಡಿದ್ದ ಕೆಲಸ ಏನೂ ಮಾಡೋಕ್ಕಾಗಲ್ಲ ಸರಿಯಾಗಿ. ಅದೊಂದೇ ಬಿಟ್ಟರೆ ಮಿಕ್ಕಿದ್ದೇನೂ ಅಲ್ಲ. ಇಲ್ಲೇ ಎಷ್ಟೊಂದು ಹೂವು ಹಿಡ್ಕೊಂಡು ಎಲ್ಲೆಲ್ಲೋ ಹೋಗ್ತಾ ಇದ್ದೀನಿ. ನಾನು ಸರಿಯಾಗಿ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ ಗಾಯ್ಸ್. ಏನಕ್ಕೆ ಅನ್ನೋದಾದರೆ, ಮಳೆ ಬರೋದಕ್ಕೆ ಬಂದ ತಕ್ಷಣ ಕರೆಂಟ್ ಎತ್ಬಿಡ್ತಾರೆ ಇಲ್ಲಿ. ಕರೆಂಟ್ ಎತ್ತಿದ ತಕ್ಷಣ ನಮ್ಮದು ಫೋನಲ್ಲಿ ಚಾರ್ಜ್ ಇರ್ತದ, ಚಾರ್ಜೇ ಇರಲ್ಲ. ಮಳೆ ಜಾಸ್ತಿ ಆಯಿತು, ಆಮೇಲೆ ಸಿಗ್ತೀನಿ ಆಮೇಲೆ ಸಿಗ್ತೀನಿ. ಆ್ಯಂಡ್ ಗಾಯ್ಸ್ ಫೈನಲಾಗಿ ನಾನು ಹೂವು ಕಿತ್ತಾಯ್ತು. ಅಪ್ಪ ಅಣ್ಣು ನಿಂತ್ಕೊಳ್ಳೋಣ ಸ್ವಲ್ಪ ಹೊತ್ತು. ಫೈನಲಾಗಿ ಹೂವೆಲ್ಲ ತೊಗೊಂಡಾಯ್ತು. ಆದರೆ ಇವತ್ತು ಅಷ್ಟೊಂದು ಕೀಳಕ್ಕಾಗಲಿಲ್ಲ. ಸ್ವಲ್ಪ ಒಂದು ನಿಮಿಷ ತೋರಿಸ್ತೀನಿ ರೀ ನಿಮಗೆ.
ಇವತ್ತು ಇಷ್ಟೇ ಇಷ್ಟು ಹೂವು ಕಿತ್ಕೊಳ್ಳೋಕ್ಕಾಗಿದ್ದು, because ಸಖತ್ ಮಳೆದಿಂದ ಎಲ್ಲ ಕೆಳಗೆ ಉದುರ್ಕೊಂಡು ಹೋಗ್ಬಿಟ್ಟೈತೆ, ಯಾವುದು ಕರೆಕ್ಟಾಗಿ ಸಿಕ್ಕಿಲ್ಲ. ಏನೋ ನನ್ನ ಕೈಲಿ ಆಗಿದ್ದಷ್ಟು ಹೂವು ಕಿತ್ತಿಟ್ಟಿದ್ದೀನಿ. ಹೋಗಿ ಪೂಜೆ ಮಾಡಿಕೊಂಡು ಅಡುಗೆ ಹತ್ರ ಹೋಗಬೇಕು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರ ದಯವಿಟ್ಟು ಏನು ಅನ್ಕೊಂಬಿಡಿ. I think ನಿಮಗೆ ಕ್ಲಿಯರಾಗಿ ವಾಯ್ಸ್ ಕೇಳಿಸ್ತಿದ್ದಿಲ್ಲ ನಾನು ನನಗೆ ಗೊತ್ತಿಲ್ಲ, ಬಟ್ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇರೋ ಕಾರಣದಿಂದ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಓಕೆ, ಕಿತ್ತಾಯ್ತು, ಬನ್ನಿ ಹೋಗೋಣ. ಆ್ಯಂಡ್ ಯಾರ್ಯಾರೆಲ್ಲ ವೀಡಿಯೋನ ಹಂಗೆ ನೋಡ್ತಿದ್ದೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಸೊ ಬನ್ನಿ ಶುರು ಮಾಡೋಣ. ಸೊ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಆಮೇಲೆ ಅಮ್ಮನ ಹತ್ರ ಅಡುಗೆ ಮಾಡ್ಸೋಣ. ಯಾವ್ಯಾವ ಅಂತ ಕಂಪ್ಲೀಟಾಗಿ ನಿಮಗೆ, I mean ಇವತ್ತು ನಾವು ಒಂದು ಸ್ಪೆಷಲ್ ಡಿಶ್ ಮಾಡ್ತಾಯಿದ್ದೀನಿ, ನಮ್ಮೂರಲ್ಲಿ ಫೇಮಸ್ ಅದು. ಆ್ಯಂಡ್ ಯಾರ್ಯಾರಿಗೆ ಗೊತ್ತಿಲ್ಲದಿರೋರ್ಗೂ ಯಾವ್ಯಾವ ಥರ ಅಡುಗೆ ಮಾಡೋದು ನನ್ನ ಕರೆಕ್ಟಾಗಿ ನಿಮಗೆ ಹೇಳಿಸಿ ನಿಮ್ಮ ಮನೇಲಿ ಸಹ ಟ್ರೈ ಮಾಡೋ ಥರ ನಿಮಗೆ ಒಂದು ಫೀಲ್ ಕೊಡ್ಸೇ ಕೊಡಿಸ್ತೀನಿ. ಅಷ್ಟು ಚೆನ್ನಾಗಿ ಮಾಡಿಸ್ತೀನಿ ನಮ್ಮ ಅಮ್ಮನ ಕೈಲಿ ಇವತ್ತು, ಓಕೆನಾ? ಸೊ ಬನ್ನಿ ಶುರು ಮಾಡೋಣ. ಹಲೋ ಗೈಸ್, ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ನಮ್ಮಮ್ಮ ಬರುವಷ್ಟರಲ್ಲಿ ಈರುಳ್ಳಿ, ಸಾರಿ ಇದು ಈರುಳ್ಳಿ ಈರುಳ್ಳಿ ಟೊಮೆಟೊ, ತೆಂಗಿನಕಾಯಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಅವ್ರು ಬರಲಿ, ಬಂದ ತಕ್ಷಣ ಮಾಡ್ಸೋಣ. ಓಕೆ, ಕಮ.
ಆ್ಯಂಡ್ ಗೈಸ್, ಇದನ್ನೇ ನಾವು ಜಾಲಿ ಅಂತ ಕರಿತಾ ಇರೋದು. ಆ್ಯಂಡ್ ಏಡಿ ಅನ್ನೋದು ಸೇಮ್ ಇದೇ ಥರನೇ ಇರುತ್ತೆ, ಅದೊಂದು ಸಪ್ರೇಟ್ ಜಾತಿ, ಅದಕ್ಕೆ ನಾವು ಏಡಿ ಅಂತ ಕರಿತೀವಿ. ಆ್ಯಂಡ್ ಇದನ್ನು ಕ್ಲೀನ್ ಮಾಡುವಂಥ ಪ್ರೋಸೆಸ್ ಈಗ ನಮ್ಮಮ್ಮ ನಿಮಗೆ ತೋರಿಸ್ತಾ ಇರೋದು. ನೋಡ್ತಾ ಇರ್ಬೋದು, ಎರಡು ಕಾಲನ್ನ ಹಂಗೆ ಮಟಾಶ್ ಮಾಡಿಬಿಟ್ರು. ಈಗ ಅದನ್ನ ಯಾವ ಥರ ಓಪನ್ ಮಾಡೋದನ್ನೋದನ್ನ ತೋರಿಸ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಓಪನ್ ಮಾಡುವಂಥ ವಿಧಾನ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದ್ರೊಳಗಡೆ ಇರುವಂಥ ಎಲ್ಲ ಬ್ಯಾ ಏನೇನು ತಿನ್ನಬಾರ್ದು ಅನ್ನೋದು ಐಟಮ್ಸ್ ಎಲ್ಲನೂ ಅವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇದಿಷ್ಟೇ ಅಲ್ಲಪ್ಪ, ಇನ್ನೂ ಇದೆ. ಸೊ ಇನ್ನೊಂದು ಶೀಲ್ಡ್ ಓಪನ್ ಮಾಡ್ತಾ ಇದ್ದಾರೆ ನೋಡಿ, ಓಪನ್ ಮಾಡಿದ್ರಲ್ಲ. ಸೊ ಮಸ್ತಾಗಿತ್ತು ಈ ಶೀಲ್ಡ್ ಮಾತ್ರ. ಹಿಂಗೇನು ಸಹ ಹಾಕ್ಬೋದು, ಆರ್ ನಿಮ್ಗೆ ಏನಾದರೂ ಚಿಕ್ಕದು ಬೇಕು ಅನ್ನೋದಾದರೆ ಅದನ್ನು ಮುರಿದು ಸಹ ಬೇಕಾದರೆ ಹಾಕ್ಬೋದು. ಯಾಕಂದ್ರೆ ಈಗ ನಮ್ಮಮ್ಮ ಮುರಿದು ಹಾಕ್ತಾ ಇದ್ದಾರೆ. ಆ್ಯಂಡ್ ಇದೊಂದೇ ಅಲ್ಲ ಇವತ್ತು ಸ್ಪೆಷಲ್, ಇನ್ನೊಂದಿದೆ. ಇದನ್ನು ನಾವು ನಮ್ಮೂರಲ್ಲಿ ಬಳ್ಚು ಅಂತ ಹೇಳ್ತೀವಿ. ಆ್ಯಂಡ್ ಬೆಂಗಳೂರು ಸೈಡು ಮತ್ತು ಎಲ್ಲ ಕಡೆ ಇದನ್ನ ಕಪ್ಪೆ ಚಿಪ್ಪು ಅಂತಾರೆ. ಆ್ಯಂಡ್ ಈಗ ನೀವು ನೋಡ್ತಾ ಇರ್ಬೋದು ಗೈಸ್, ಇದನ್ನೇ ನಾವು ಕಪ್ಪೆ ಚಿಪ್ಪು ಅಂತೀವಿ, ಅಂದರೆ ಅಳಿಯಾಸ್ ಬಳ್ಚು ಅಂತ ನಮ್ಮೂರಲ್ಲಿ ಕರೀತಾರೆ. ಈಗ ನಮ್ಮಮ್ಮ ನನಗೊಂದು ಕೆಲಸ ಕೊಟ್ಟಿದ್ದಾರೆ. ಅದು ಏನಪ್ಪ ಅನ್ನೋದಾದರೆ, ಈ ಒಂದು ಮಾಂಸಗಳನ್ನು, ಅಂದರೆ ಇದರಲ್ಲಿರುವಂಥ ಮಾಂಸಗಳನ್ನು ಸಪ್ರೇಟ್ ಮಾಡಬೇಕು ಅಂತ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಕೊಟ್ಟಿದ್ದಾರೆ. ಸೊ ಈಗ ನಾನು ಆ ಒಂದು ಪ್ರೊಸೀಜರಲ್ಲೇ ಈಗ ಮಾಡ್ತಾ ಇರೋದು.
ಆ್ಯಂಡ್ ಗೈಸ್, ಫೈನಲ್ ಆಗಿ ಅದಷ್ಟು ಸಪ್ರೇಟ್ ಮಾಡಿದ್ದಾಯಿತು. ನಾನೇನು ಅಂದ್ಕೊಂಡೆ, ಹೋಗಿ ಮೇ ಬಿ ನೋಡೋಕ್ಕೆ ಜಾಸ್ತಿ ಇದೆ, ಹಂಗೆ ಸಿಗುತ್ತೆ ನಮ್ಗಿರ್ಬೇಕು ಅಂದ್ಕೊಂಡೆ. ಬಟ್ ಲಿಟ್ರಲಿ ಗೈಸ್, ನಾನು ಅದನ್ನು ಕ್ಲೀನ್ ಮಾಡಿ ಎಲ್ಲ ಸಪ್ರೇಟ್ ಮಾಡಿಕೊಂಡು ನಮಗೆ ಸಿಕ್ಕಿರೋದು ಬರೀ ಇಷ್ಟೇ ಎಷ್ಟು. ಇದಿಷ್ಟೆಲ್ಲ ನಮ್ಮಮ್ಮ ಅದೇನು ಮಾಡೋಕ್ಕಂತ ಹೊರ್ತಿರೋ. ಆ್ಯಂಡ್ ಇವತ್ತು ಗೈಸ್ ನಾವು ಮಾಡೋಕೆ ಹೊರಟಿರೋದು ಜಾಲಿ ವಿತ್ ಬಲ್ಟ್ ಸುಕ್ಕ. ಆ್ಯಕ್ಚುಲಿ ಇಲ್ಲಿರೋರಿಗೆ ಮೇ ಬಿ ಬಾಯಲ್ಲಿ ನೀರು ಬಂದಿರುತ್ತೆ.
ಇನ್ನು ಆಚೆ ಗೊತ್ತಿಲ್ಲದೆ ಇರೋರ್ಗು ಮೇ ಬಿ ನೋಡಿದ್ಮೇಲೆ ನೀರು ಬರ್ಬೋದೇನೋ ಬಾಯಲ್ಲಿ. ಸೊ ಬನ್ನಿ, ಅಮ್ಮ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ ಎಲ್ಲನೂ. ಸೊ ಒಂದೊಂದಾಗಿ ಸ್ಟೆಪ್ಸ್ ತೋರಿಸ್ತೀನಿ, ಶುರು ಮಾಡ್ಕೊಳ್ಳೋಣ ಬನ್ನಿ.
ಗೈಸ್, ಮೊದಲನೇದಾಗಿ ನಾವು ಈಗ ಒಂದಿಷ್ಟು ಆಯಿಲ್ ಹಾಕ್ಕೊತಾ ಇದ್ದೀವಿ. ಅದಾದಮೇಲೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಗಳನ್ನ ಹಾಕ್ಕೊಬೇಕು. ಹಾಕೊಂಡಾದ್ಮೇಲೆ ನಾವು ಇದನ್ನ ಚೆನ್ನಾಗಿ ಈಗ ಫ್ರೈ ಮಾಡಬೇಕು. ಬಟ್ ನಾವೀಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀವಿ. ಉಪ್ಪು ಏನಕ್ಕಪ್ಪ ಅನ್ನೋದಾದರೆ ಸ್ವಲ್ಪ ಬೇಗ ಬೇಯಲಿ ಅನ್ನೋ ಆ ಕಾರಣದಿಂದ ಇದನ್ನು ನಾವಿವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಯಾವ ಥರ ಅನ್ನೋದಾದರೆ ಬ್ರೌನಿಷ್ ಕಲರಾಗಿ ಅದು ಕನ್ವರ್ಟ್ ಆಗಬೇಕು, ಅಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು. ಆ್ಯಂಡ್ ಗೈಸ್, ಈಗ ನೀವು ನೋಡ್ತಾ ಇರ್ಬೋದು, ಇವಾಗ ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದ್ರ ಮೇಲೆ ಈಗ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊಗಳನ್ನ ಹಾಕ್ಕೊತಾ ಇದ್ದೀನಿ. ಸೊ ಟೊಮೆಟೊ ಹಾಕೊಂಡಾದ್ಮೇಲೆ ನಾವು ಇದನ್ನ ಚೆನ್ನಾಗಿ ಎರಡು ಸೇರಿ ಮಿಕ್ಸ್ ಮಾಡಬೇಕು. ಆ್ಯಂಡ್ ಗೈಸ್, ಈಗ ನಾವು ಆ ಒಂದು ಜಾಲಿನ ಕಟ್ ಮಾಡ್ಕೊಂಡಿದ್ರಲ್ವ, ಅದನ್ನೆಲ್ಲ ಒಂದು ಪಾತ್ರೆಲಿ ಹಾಕ್ಕೊಂಡಿದ್ವಿ. ಈಗ ಇದನ್ನ ತೊಗೊಂಡೋಗಿ ನಾವೀಗೇನು ಫ್ರೈ ಮಾಡ್ಕೊಂಡಿದ್ರಲ್ಲ ಅದರೊಳಗೆ ನಾವೀಗ ಹಾಕ್ಕೊಬೇಕು. ಹಾಕೊಂಡಾದ್ಮೇಲೆ ಇದನ್ನ ನಾವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಬೇಕು, ಲೈಕ್ ಅಂದರೆ ಮಿಕ್ಸ್ ಮಾಡ್ಕೊಬೇಕು ನಾವು ಇದೆರಡನ್ನು ಸೇರಿಕೊಂಡು. ಆ್ಯಂಡ್ ಇದಕ್ಕೆ ಈಗ ನಾವು ಒಂದು ಸ್ಪೂನ್ ಅರಿಶಿನ ಹಾಕ್ಕೊತಾ ಇದ್ದೀವಿ. ಅದಾದಮೇಲೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀವಿ. ಸೊ ಎರಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮೂರು ನಿಮಿಷ ಕಾಲ ಒಂದು ಪ್ಲೇಟಲ್ಲಿ ಇದನ್ನ ಮುಚ್ಚಿಡಬೇಕಾಗುತ್ತೆ.
ಆ್ಯಂಡ್ ಗೈಸ್, ಈಗ ಒಂದು ಸಾಂಬಾರಿಗೆ ಬೆಸ್ಟ್ ಆ್ಯಂಡ್ ಬೆಸ್ಟ್ ಒಂದು ತಂಬುಳಿ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು. ಮಸ್ತ್ ಬ್ಯಾಟಿಂಗ್ ಮಾತ್ರ ಇವತ್ತು, ಏನೇ ಹೇಳಿ ಕಾಯ್ತಾ ಇದ್ದೀನಿ ಮಾತ್ರ. ಆ್ಯಂಡ್ ಗೈಸ್, ಇವಾಗ ಯಾವ ಥರ ಬೆಂದಿದೆ ಅಂತ ನೋಡ್ತಿರ್ಬೋದು ನೀವು. ಆ ಒಂದು ಏಡಿದು ಫ್ಲೇವರ್ ಇದೆಯಲ್ಲ ಗೈಸ್, ಆ ಮೂಗಿಗೆ ಹೊಡಿತಾ ಇದೆ. ಈಗ ನಮ್ಮಮ್ಮ ಅದಕ್ಕೆ ಆ ಒಂದು ಸಪ್ರೇಟ್ ಮಾಡಿದ್ನಲ್ಲ ಬಳ್ಚು ಅಂತ, ಅದನ್ನ ಹಾಕ್ತಾ ಇದ್ದಾರೆ ಈಗ ಅದಕ್ಕೆ.
ಅದು ಆಲ್ರೆಡಿ ಆವಾಗಲೇ ಬೆಂದಿದೆ ಅಂತ.
ಆ್ಯಂಡ್ ಇದು ಹೇಳ್ಬೇಕು ಅನ್ನೋದಾದ್ರೆ ಆಲ್ರೆಡಿ ಬೆಂದಿದೆ. ಸೊ ಮತ್ತೆ ಇದಕ್ಕೆಲ್ಲ ಇನ್ನೊಂದ್ಸತಿ ಹಾಕಿ ಇದನ್ನ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಈಗ ಒಂದು ಸ್ವಲ್ಪ ಹೊತ್ತು ಮತ್ತಿನ್ನೊಂದು ಸ್ವಲ್ಪ ಇದನ್ನ ಮುಚ್ಚಿಬಿಟ್ಟು ಬೇಯಿಸ್ಬೇಕಾಗುತ್ತೆ ನಾವೀಗ. ಗೈಸ್, ಅಲ್ಲಿಂದ ಬಂತ ಅಂದ್ರೆ ಆಚೆ ನೋಡಿ ಗೈಸ್ ಯಾವ ಥರ ಮಳೆ ಬರ್ತಾ ಇದೆ. ನಿಜವಾಗ್ಲೂ ನಮ್ಮೂರಲ್ಲಿ ಒಳ್ಳೆ ಮಳೆ ಬರ್ತಾ ಇದೆ ಮಾತ್ರ. ಬಟ್ ಮಳೆ ಬಂದ್ರೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಬೇಜಾರಾಗುತ್ತೆ ಸಹ, ಎಲ್ಲೂ ಆಚೆ ಹೋಗೋದಕ್ಕಾಗಲ್ಲ. ಆ್ಯಂಡ್ ನೀವು ರೋಡ್ ನೋಡ್ತಾ ಇರ್ಬೋದು ಯಾವ ಥರ ಬ್ಲಾಕ್ ಆಗಿಬಿಟ್ಟಿದೆ ಅಲ್ಲಿ ಅಂತ. ಬೀಚ್ಗೂ ಹೋಗೋಕ್ಕಾಗಲ್ಲ, because ಬೀಚಿಗೆ ನಾವು ಇದೇ ರೂಟಲ್ಲಿ ಹೋಗ್ಬೇಕಲ್ವ, ಸೊ ಬೀಚಿಗೆ ಹೋಗೋಕ್ಕಾಗ್ತಾಯಿಲ್ಲ. ನನಗೆ ಒಂದು ಬೇಜಾರಾಗೋದು ಏನಪ್ಪ ಅನ್ನೋದಾದ್ರೆ, ಮಳೆಗಾಲದಲ್ಲಿ ಪಾಪ ನಮ್ಮ ಚಿಕ್ಕು ಅಂತವ್ರು ಎಷ್ಟೋ ಜನ ಇರ್ತಾರೆ, ಅವರೆಲ್ಲ ಎಲ್ಲಿಂದ ಮಲ್ಕೊತಾರೋ ಏನೋ, ಅವ್ರದ್ದೇ ಸ್ವಲ್ಪ ಟೆನ್ಷನ್ ಆಗುತ್ತೆ ನನಗೆ. ನೀ ನನ್ನ ಮಗನಂತೂ ಜಾಗ ಇದ್ರೂ ಹೋಗಿ ಮಲ್ಕೊಳ್ಳಲ್ಲ, ಬಂದು ಇಲ್ಲೇ ಮಲ್ಕೊಂಡಿದ್ದಾನೆ. ಆದ್ರೆ ಒಂದು ಏನು ಹೇಳಿ ಗೈಸ್, ಇವತ್ತು ಮಳೆ ಬರ್ತಿರೋದಕ್ಕೆ ನಮ್ಮಮ್ಮ ಸುಖ ಮಾಡ್ತಿರೋದಕ್ಕೆ ಒಳ್ಳೆ ಬ್ಯಾಟಿಂಗ್, ಒಳ್ಳೆ ಫೀಲ್ ಮಾಡ್ಬೋದು. ಏನಂತೀರಾ? ಹ್ಞೂ
ಗೈಸ್, ಈಗ ನೋಡ್ತಾ ಇರ್ಬೋದು ಮಸ್ತಾಗಿ ಬೆಂದಿದೆ ಅನ್ಕೊತೀನಿ. ಆ ಒಂದು ಪ್ಲೇಟ್ ತೆಗೆದ ತಕ್ಷಣವೇ ಘಮ್ ಅಂತ ಸ್ಮೆಲ್ ಬಂತು. ಆ್ಯಂಡ್ ಆ ಹೊಗೆಗೆ ನನ್ನ ಕ್ಯಾಮ್ರಾನೇ ಕವರ್ ಆಗೋಗ್ಬಿಡ್ತು ನಿಜ. I don't know ಎಷ್ಟು ಜನಕ್ಕೆ ಏಡಿ ಅದು ಇದು ಇಷ್ಟ ಆಗುತ್ತೆ ಅಂತ, ಬಟ್ ನಮ್ಮೂರವ್ರಿಗೆ ಮೇ ಬಿ ತುಂಬ ಇಷ್ಟ ಆಗುತ್ತೆ ಇದನ್ನ. ಈಗ ನಾವು ಇದಕ್ಕೆ ಖಾರ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲ, ಮ್ಯಾಗಿ ಮಸಾಲ ಇದಿಷ್ಟು ಹಾಕ್ಕೊಂಡು ಇವಾಗ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಗೈಸ್, ಈಗ ನೋಡ್ತಾ ಇರ್ಬೋದು ನಮ್ಮಮ್ಮ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಸೊ ಸೈಕಲ್ ಗ್ಯಾಪಲ್ಲಿ ಹಿಂಗೆ ಇರಲಿ ಅಂತ ಒಂದು ಪೀಸ್ ತೋರಿಸಿದ್ರು, ಸಾಕಾದಾಗಿತ್ತು ಮಾತ್ರ. ಆ್ಯಂಡ್ ಗೈಸ್, ಈಗ ನೀವು ಆ ಒಂದು ತೆಂಗಿನಕಾಯಿನ ತುರಿದಿಟ್ಟಿರ್ತೀರಲ್ಲ, ಅದನ್ನ ಇಲ್ಲಿ ಹಾಕ್ಕೊಂಡು ಇದನ್ನ ಚೆನ್ನಾಗಿ ನೀವು ಈಗ ಇದನ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಗೈಸ್, ನಿಮ್ಗೆ ಏನಾದರೂ ಲೈಕ್ ತೆಳ್ಳಗೆ ಬೇಕು, ಮೀನ್ಸ್ ಅಂದರೆ ನಿಮಗೆ ಗೊಜ್ಜು ಟೈಪು ಸಾಂಬಾರು ಟೈಪ್ ಬೇಕು ಅನ್ನೋದು, ಇದಕ್ಕೆ ನೀವು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡಾದರೂ ಸ್ವಲ್ಪ ಬೇಯಿಸ್ಕೊಳ್ಬೋದು. ಈಗ ನಮ್ಮಮ್ಮ ಸ್ವಲ್ಪ ಗೊಜ್ಜು ಟೈಪ್ ಇರಲಿ ಅಂತ ಇದಕ್ಕೆ ನೀರು ಹಾಕ್ತಾ ಇದ್ದಾರೆ. ನೀರು ಹಾಕೊಂಡು ಇದನ್ನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದಾರೆ. ಆ್ಯಂಡ್ ಗೈಸ್, ನೀವೀಗ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಿದೆ ಅದು ಅಂತ. ಲಿಟ್ರಲಿ ಸಖತ್ತಾಗಿ ಕಾಣಿಸ್ತಿತ್ತು ಮಾತ್ರ. ನಾನಂತೂ ವೆಯ್ಟ್ ಮಾಡ್ತಿದ್ದೆ because ಎಷ್ಟೋ ದಿನ ಆದಮೇಲೆ ತಿಂತಾ ಇರೋದು ಅಂತ. ಸೊ ಫೈನಲ್ ಆಗಿ ನಮ್ಮಮ್ಮ ಊಟ ಬಡಿಸೇ ಬಿಟ್ಟರು. ಆ್ಯಂಡ್ ಇದು ಅನ್ನ, ತಂಬುಳಿ ಮತ್ತು ಅದ್ರ ಜೊತೆಗೆ ಗಂಜಿ ಮೋಸ್ಟ್ ಇಂಪಾರ್ಟೆಂಟ್ ಬೇಕೇ ಬೇಕು ನಮಗೆ. ಆ್ಯಂಡ್ ಅದಾದಮೇಲೆ ಈಗ ಬಂದಿರೋದೇ ಜಾಲಿ ಸುಕ್ಕ ಫ್ರೈ. ಸೊ ಊಟ ರೆಡಿಯಾಗಿದೆ, ಮಸ್ತಾಗಿ ಬ್ಯಾಟಿಂಗ್ ಮಾಡಿ ನಿಮಗೆ ನಾನು ಸಿಗ್ತೀನಿ ರಿವ್ಯೂ ಹೇಳೋದಕ್ಕೆ. Okay,
One hour later.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಲ್ಟೋಗು ಶಿವನೇ.
The next day.
Hi guys, ಹೆಂಗಿದ್ದೀನಿ? ಚೆನ್ನಾಗಿದೆ ನಾನು ನೋಡೋದಕ್ಕೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಗೈಸ್, ನಂಗೆ ಸೀರಿಯಸ್ ಆಗು ಸಖತ್ ಬೇಜಾರಾಗೋಗ್ಬಿಟ್ಟೆ ಮಾತ್ರ. ನಾನು ಏನು ಕೇಳ್ತಾ ಇದ್ದೀನಿ ಅನ್ನೋದಾದರೆ, ನಾರ್ಮಲಾಗಿ ನೀವು ಟೈಟಲ್ ತಮ್ಲೈನ್ ನೋಡಿದ್ರೆ ಗೊತ್ತಾಗಿರುತ್ತೆ ಏನೇನೋ ಏನೋ ಆಗಿರ್ಬೋದು ಅಂತ. ಸೊ ಅದೇ ನನಗೆ ಆಗಿರೋದು. ಸೊ ಏನಾಯ್ತಪ್ಪ ಅನ್ನೋದಾದರೆ, ಆ್ಯಕ್ಚುಲಿ ನಾನು ವೀಡಿಯೋದಲ್ಲಿ ಕ್ರ್ಯಾಬ್ ಸುಕ್ಕ ಮಾಡಿಸಿದೆ ನಮ್ಮ ಅಮ್ಮನ ಕೈಲಿ. ಯಾವ ಥರ ಮಾಡೋದು ಏನು ಎತ್ತ ಅನ್ನೋದನ್ನ ಕಂಪ್ಲೀಟ್ ಡೀಟೇಲಾಗಿ ನಮ್ಮಮ್ಮ ವೀಡಿಯೋದಲ್ಲಿ ಹೇಳಿದರು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಗೈಸ್, ನಾನು ಬೇಸಿಕಲಿ ಕ್ರ್ಯಾಬ್ನ ತಿನ್ನಲ್ಲ. ಯಾಕೆ ಅನ್ನೋದಾದರೆ ನನಗೊಂದು ಬ್ಯಾಡ್ ಇನ್ಸಿಡೆಂಟ್ ಆಗಿತ್ತು ಒಂದು ಟೂ ಇಯರ್ಸ್ ಬ್ಯಾಕು. ಸೊ ಅವತ್ತಿನ ನಾನು ಇವತ್ತವರೆಗೂ ಕ್ರ್ಯಾಬ್ ತಿಂದಿಲ್ಲ. ಬಟ್ ಆ್ಯಕ್ಚುಲಿ ನಾನು ನಿನ್ನೆ ಏನಕ್ಕಪ್ಪ ತಿಂದೆ ಕ್ರ್ಯಾಬ್ ಅನ್ನೋದ್ರಲ್ಲಿ, ಓನ್ಲಿ ವೀಡಿಯೋ ಪರ್ಪಸ್, ಯೂಟ್ಯೂಬ್ ಪರ್ಪಸ್ಗೆ ನಾನು ಒಂದು ಕ್ರ್ಯಾಬ್ ತಿಂದೆ, ಟ್ರೈ ಮಾಡೋಣ ಅಂತ. ಬಟ್ ಟ್ರೈ ಮಾಡಿದ್ರೆ ನನಗೆ ಈ ರೇಂಜಿಗೆ ಒಂದು ಡೋಸ್ ಕೊಡುತ್ತೆ ಅಂತ ಸೀರಿಯಸ್ಸಾಗಿ ನಂಗೆ ಗೊತ್ತಿರಲಿಲ್ಲ. ಸೊ ತಿಂದಿದ್ದೀನಿ. ತಿಂದ್ಬಿಟ್ಟು ನಮ್ಗೆ ಇನ್ನೇನು ನಿಮ್ಗೆ ಬಂದು ರಿವ್ಯೂ ಹೇಳಬೇಕಾಗಿತ್ತು, ಓಕೆನಾ? ಸೊ ನೆಕ್ಸ್ಟ್ ವೀಡಿಯೋ ನಂದು ರಿವ್ಯೂ ಆಗ್ತಾಯಿತ್ತು. ರಿವ್ಯೂ ಮಾಡೋಣ ಅನ್ನೋಕ್ಕೂ ಮುಂಚೆ ಊಟ ಮಾಡಿದೆ. ಊಟ ಮಾಡಿ ಒನ್ ಅವರ್ ಎಕ್ಸಾಕ್ಟಾಗಿ ನನಗೆ ಸಮಥಿಂಗ್ ಏನೋ ಆಗ್ತಾಯಿದೆ ನನ್ನ ಬಾಡೀಲಿ ಅನ್ನೋ ಫೀಲ್ ಆಯಿತು. ಸರಿ, ನಾರ್ಮಲ್ ಎಲ್ಲ ಬಿಡು ಅಂತ ಸುಮ್ಮನೆ ಆದೆ. ಅದಾದ್ಮೇಲೆ ತಕ್ಷಣ ನನಗೆ ಮೈಯೆಲ್ಲ ಬಿಸಿ ಆದಂಗೆ ಸ್ಟಾರ್ಟ್ ಆಯಿತು. ಏಕ್ದಮ್ ನನಗೆ ಫುಲ್ ಬಿಸಿ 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 ಆದ ಫೀಲ್ ಆಯಿತು. ಸೊ ನಾನಲ್ಲಿ ಸ್ವಲ್ಪ ಎಚ್ಚರ ಆದೆ. ಓಕೆ, ನನಗೆ ಟೂ ಇಯರ್ಸ್ ಬ್ಯಾಕ್ ಏನಾಗಿತ್ತಲ್ಲ ಅದೇ ಆಗ್ತಾಯಿದೆ ಈಗ, ರಿಯಾಕ್ಷನ್ ಆಗ್ತಿರ್ಬೋದೇನೋ ಅಂತ ಕನ್ನಡಿ ಹತ್ರ ಹೋಗಿ ನೋಡಿಕೊಂಡೆ ಗಾಯ್ಸ್. ಲಿಟ್ರಲಿ ಫಸ್ಟು ನನಗೆ ಈ ಸೈಡ್ ಕಣ್ಣು ಹತ್ರ ಊದ್ಕೊಳ್ಳೋಕೆ ಶುರು ಆಯಿತು.
ಊದ್ಕೊಳ್ಳೋಕೆ ಶುರು ಆದ್ರಿಂದ ನಾನು ಇನ್ನು ಲೇಟ್ ಮಾಡೋಕ್ಕೆ ಹೋಗಲಿಲ್ಲ, ಟಕ್ ಅಂತ ಓಡೋಗ್ಬಿಟ್ಟೆ ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಅವ್ರಿಗೆಲ್ಲ ಹೇಳಿದ್ಕೆ ಅವ್ರು ಆಮೇಲೆ ಓಕೆ ಇಲ್ಲೇ ಅಡ್ಮಿಟ್ ಆಗಿ, ಸೊ ಫುಡ್ ಇನ್ಫೆಕ್ಷನ್ ಆಗಿದೆ ನಿಮಗೆ, ಸೊ ಆ ಕಾರಣದಿಂದ ನಿಮಗೊಂದು ಫೋರ್ ಇಂಜೆಕ್ಷನ್ ಕೊಡ್ತೀನಿ, ಸೊ ಇಲ್ಲೇ ರೆಸ್ಟ್ ಮಾಡಿ. ಅದು ಯಾವಾಗೆಲ್ಲ ಇಳೀತಾ ಅಂದರೆ ಸ್ವೆಲ್ಲಿಂಗ್ ನನಗೆ ಯಾವ ಥರ ಆಗಿತ್ತು ಅಂದರೆ ಗೈಸ್, ಲಿಟ್ರಲಿ ಫುಲ್ಲಿಂದ ಮಖವರೆಗೂ ಆಗ್ಬಿಟ್ಟಿತ್ತು, ತಲೆಲ್ಲ ತೋರಿಸಿತ್ತು, ಆ ಥರ ಒಂದು ರಿಯಾಕ್ಷನ್ ಆಗೋಗ್ಬಿಡ್ತು ನನಗೆ. ಆ ನನಗಂತೂ ಸೀರಿಯಸ್ ಆಗಿಯೂ ಒಂಥರ ನಗ್ಬೇಕು ಅಳ್ಬೇಕು ಅನ್ನೋದು ಅಂತ ಗೊತ್ತಾಗ್ತಿರ್ಲಿಲ್ಲ ಆ ಟೈಮಲ್ಲಿ. ಸೊ ಸುಮ್ಮನೆ ಸರಿ ಅಂದ್ಬಿಟ್ಟು ಹೋಗಿ ಇಂಜೆಕ್ಷನ್ ಎಲ್ಲ ಹಾಕ್ಕೊಂಡು ಅಲ್ಲೇ ರೆಸ್ಟ್ ಮಾಡ್ಕೊಂಡು ಕುತ್ಕೊಂಡೆ. ಆಲ್ಮೋಸ್ಟ್ ಅದು ಸ್ವೆಲ್ಲಿಂಗ್ ಎಲ್ಲ ಇಳಿದು ನನಗೆ ಮನೆಗೆ ಬರೋಷ್ಟಿಗೆ ಒಂದು ಎಂಟು ಎಂಟೂವರೆ ಆಗಿದೆ. Because ನನಗೆ ಡಿಸ್ಚಾರ್ಜ್ ಆಮೇಲೆ ಮಾಡ್ಕೊಂಡು ಬಂದೆ. ಬಂದಿದ ತಕ್ಷಣ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ನಾಳೆ ಬೆಳಗ್ಗೆ ಮಾಡೋಣ ಅಂತ ಹೇಳಿ. ಸೊ ಇವತ್ತು ಫೇಸ್ ಕಟ್ ಒಂದು ರೇಂಜಿಗೆಲ್ಲ ಕ್ಲಿಯರ್ ಆಗಿದೆ, ಈ ಥರ ಇವಾಗ ಏನೂ ಇಲ್ಲ. ಸೀರಿಯಸ್ ಆಗಿ ಗೈಸ್, ನಾನಂತೂ ಸ ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಿರ್ಲಿಲ್ಲ ಆ್ಯಕ್ಚುಲಿ. ಬಟ್ ಓಕೆ, ಇದನ್ನು ಒಂದು ಕಾಮಿಡಿಯಾಗೆ ನನಗೆ, ಯಾಕೆಂದರೆ ನಗುನೂ ಬರ್ತಿದೆ, ಬೇಜಾರು ಆಗ್ತಿದೆ ನನಗೆ ಅಷ್ಟೇ. ನಾನಂತೂ ಇನ್ಮೇಲೆ ಗೈಸ್ ಸೀರಿಯಸ್ ಆಗು ನಾನು ಇನ್ಮೇಲೆ ಕ್ರ್ಯಾಬ್ ವಿಷಯಕ್ಕೆ ಹೋಗೋದಿಲ್ಲ, ನನ್ನ ಲೈಫಲ್ಲಿ ನಾನು ಅದನ್ನು ಮುಟ್ಟಲ್ಲ ಇನ್ಮೇಲೆ. ಅದೇನೋ ಇಷ್ಟು ದಿವಸ ನಾನು ಲೈಕ್ ಮುಂಚೆ ಎಲ್ಲ ಕ್ರ್ಯಾಬ್ ತಿಂತಾಯಿದ್ದೆ, ಬಟ್ ಇವಾಗ ನನಗೆ ಏನಕ್ಕೆ ಅದು ಕ್ರ್ಯಾಬ್ ತಿಂದರೆ ಆಗ್ತಾಯಿಲ್ಲ ಅನ್ನೋದು ನನಗೂ ಗೊತ್ತಾಗಿಲ್ಲ. ನನಗಾಗಿದ್ದು ನೋಡಿ ನಮ್ಮೂರವರೆಲ್ಲ ಅವನು ಬಾಡಿ ವೀಕ್ ಇದೆ, ಅವ್ನು ಸ್ವಲ್ಪ ವೀಕ್ ಇದ್ದಾನೆ ಅಂತ ಹೇಳಕ್ಕೆ ಶುರು ಮಾಡ್ಕೊಂಬಿಟ್ರು. ನನಗೆ ಆಗ್ತಿರೋದು ನನಗೆ ಗೊತ್ತು ಗುರು ಅನ್ಕೊಂಡು ಸುಮ್ಮನೆ ನಂಗೆ ಒಂದು ಕಡೆ ನಗು ಬರ್ತಾಯಿದೆ ನನಗೆ ಆಗ್ತಿರೋದು ನೋಡಿ, ಬಟ್ ಹೇಳ್ಕೊಳಕ್ಕಾಗ್ತಿಲ್ಲ. ಸರಿ ಅಂದ್ಬಿಟ್ಟೆಲ್ಲ ಹೋಗಿ ಮಾಡ್ಕೊಂಡು ಬಂದೆ. ಫೈನಲಿ ನನಗಂತೂ ಸಾಕಬೇಕಾಗೋಗ್ಬಿಡ್ತು. ನಿಜವಾಗ್ಲೂ ಈ ಈ ಈ ಒಂದು ಸಿಚುವೇಶನ್ ಸೀರಿಯಸ್ ಆಗಿ ಯಾವತ್ತೂ ನಾನು ಮರೆಯಲ್ಲ. ಅದಷ್ಟೇ, ಇದಿಷ್ಟು ನಿಮ್ಮ ಹತ್ರ ಹೇಳ್ಕೊಬೇಕಂತ ಅನ್ನಿಸ್ತು. ಆ್ಯಂಡ್ ನಮ್ಮಮ್ಮ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಯಾರ್ಯಾರಿಗೆಲ್ಲ ಕ್ರ್ಯಾಬ್ ಫ್ರೈ ತುಂಬ ಇಷ್ಟ ಆ್ಯಂಡ್ ಯಾರ್ಯಾರಿಗೆಲ್ಲ ಸುಕ್ಕ ಅನ್ನೋದು ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸಿದೆ ವಿಡಿಯೋ ನೋಡಿ ಆರಾಮಾಗಿ ಮಾಡ್ಕೊತೀನಿ. ಬಟ್ ಕೆಲವೊಬ್ರಿಗೆ ಇರುತ್ತೆ ಅದು ಒಂದು ಅವ್ರವ್ರ ಬಾಡಿಗೆ ಸೆಟ್ ಆಗದೆ ಇರೋದು. ಸೊ ಅದರ ಆ ಲಿಸ್ಟಲ್ಲಿ ನನಗೆ ಇದು ಒಂದು ಅಂತ ಅನ್ಕೊತೀನಿ ಅಷ್ಟೇ. ಇದಾಗಿತ್ತು ಆ ಒಂದು ವ್ಲಾಗ್. ಆ್ಯಂಡ್ I hope ನೀವೆಲ್ಲರೂ ಇಷ್ಟಪಟ್ಟಿರಲ್ಲ ಅಂತ ಅನ್ಕೊತೀನಿ, because ನನಗಂತೂ ದರಿದ್ರವಾಗಿರುವಂಥ ವ್ಲಾಗ್ ಇದು. ಬಟ್ ಓಕೆ ಗೈಸ್, ನಾನಂತೂ ಆರಾಮಾಗಿ ಈಗೇನು ತೊಂದರೆ ಇಲ್ಲ, ಆರಾಮಾಗಿದ್ದೀನಿ. ಬಟ್ ನಂಗೆ ಇದೊಂಥರ ಕಾಮಿಡಿನಾಗಿತ್ತು, ಲೈಕ್ ಬೇಜಾರಾಗೋಯಿತು ಅಷ್ಟೇ. ಸೊ ಇದೇ ಥರನೇ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಇದೇ ಥರ ಹಾಸ್ಪಿಟ್ಲಿಗೆ ಹೋಗೋ ವೀಡಿಯೋಲೆಲ್ಲ ನಾರ್ಮಲಾಗಿ ಚೆನ್ನಾಗಿರೋವಂಥದ್ದಲ್ಲಿ. ಸೊ ಅಲ್ಲಿವರೆಗೂ take care and love you, bye bye, love you and be safe. ಹೆಲ್ತಿಯಾಗಿರಿ, healthy ಐಟಮ್ಸ್ನ ತಿನ್ನಿ.